Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಅಲ್ಲಿ ಈಗ ನಮ್ಮ ಏನು ಸಿ ಅಂಡ್ ಆರ್ ರೂಲ್ ಏನು ಹೇಳುತ್ತೆ,
ಪಂಚಾಯತಿ ವತಿಯಿಂದ, ಇದು ನಮ್ಮ ಸಭೆಯಲ್ಲಾಗುವ ತೀರ್ಮಾನ ಮೀಟಿಂಗ್ನಲ್ಲಿ, ಪಂಚಾಯತಿ ವತಿಯಿಂದ ಎಲ್ಲ ಪೌರ ಕಾರ್ಮಿಕರಿಗೆ ಹೆಲ್ತ್ ಇನ್ಶೂರೆನ್ಸ್ ಮಾಡ್ಕೊಬೋದು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ನಮ್ಮ ಜೊತೆಗೆ ರಾಜ್ಯ ಪೌರಕಾರ್ಮಿಕರ ಅಧ್ಯಕ್ಷರಾದಂಥ ಡಿ ರಾಜುರವರಿದ್ದಾರೆ. ಇವತ್ತೊಂದು ಐತಿಹಾಸಿಕ ನಿರ್ಣಯಗಳನ್ನು ಈ ಕ್ಷೇತ್ರದ ಶಾಸಕರು, ವಿರಾಜಪೇಟೆ ಕ್ಷೇತ್ರ ಶಾಸಕರು ತಗೊಂಡಿದ್ದಾರೆ. ಅದ್ರ ಬಗ್ಗೆ ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಸರ್, ಇವತ್ತು ತಾವು ಕೂಡ ಒಂದು ಸಭೆಯಲ್ಲಿದ್ದೀರಿ. ಇವತ್ತು ಪೌರ ಕಾರ್ಮಿಕರಿಗೆ ಎಲ್ಲರನ್ನು ಸೇರಿಸಿ ಒಂದು ಐತಿಹಾಸಿಕ ಒಂದು ಸಭೆಯನ್ನು ಮಾಡಿದ್ದಾರೆ ಸರ್. ಈ ಔಟ್ಪುಟ್ ಏನೇನು ಹೇಳಿದ್ರು, ತಾವು ಏನು ಕೇಳಿದ್ರಿ ಸರ್, ಅದೆಲ್ಲ ಸಾಕಾರ ಆಯಿತಾ ಅಂತ?
ಸರ್ ನಮಸ್ಕಾರ. ಮೊದಲನೇದಾಗಿ ಇವತ್ತು ನೀವು ಹೇಳ್ದಂಗೆ ಒಂದು ಐತಿಹಾಸಿಕ ದಿನನೇ, ಒಂದು ಇತಿಹಾಸ ನಮ್ಮ ಏನು ಪೌರ ಕಾರ್ಮಿಕರ ಜೊತೆ ಎರಡೂ ತಾಲೂಕಿನ ಪೌರ ಕಾರ್ಮಿಕರು ಅಂದರೆ ಪುರಸಭೆ ಮತ್ತು ಪಟ್ಟಣ ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿ, ಪೊನ್ನಂಪೇಟೆ ತಾಲೂಕು ಮತ್ತು ವಿರಾಜಪೇಟೆ ತಾಲೂಕು ಒಟ್ಟಾರೆ ಸೇರಿ ಪೌರ ಕಾರ್ಮಿಕರ ಕುಂದುಕೊರತೆಗಳ ಸಭೆ ಮಾಡಿರೋದು ಒಂದು ಐತಿಹಾಸಿಕನೇ ನಿಜವಾಗ್ಲು. ನಾವು ನಿಜವಾಗ್ಲೂ ನಮ್ಮ ಈ ಭಾಗದ ಜನಪ್ರಿಯ ಶಾಸಕರಿಗೆ ತುಂಬ ಅಭಿನಂದನೆಗಳನ್ನ ಸಮಾಜದ ಪರವಾಗಿ, ನನ್ನ ವೈಯಕ್ತಿಕವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಸಭೆಯಲ್ಲಿ ಒಂದು ಒಳ್ಳೆಯ ಚರ್ಚೆ ಆಯಿತು. ಪೌರ ಕಾರ್ಮಿಕರದು ಏನೇನು ಸಮಸ್ಯೆಗಳಿತ್ತು, ಗ್ರಾಮ ಪಂಚಾಯತಿ ಮತ್ತು ಪಟ್ಟಣ ಪಂಚಾಯತಿ ಅಲ್ಲಿ ಅಥವಾ ಪುರಸಭೆ ವಿರಾಜಪೇಟೆಯಲ್ಲಿ, ಮತ್ತು ಅವ್ರಿಗೆ ಏನು ಆರೋಗ್ಯದ ಬಗ್ಗೆ ಯಾವ ರೀತಿ ಅವರು ಅಧಿಕಾರಿಗಳು ಕ್ರಮ ವಹಿಸಬೇಕು ಅನ್ನೋದ್ರ ಬಗ್ಗೆ ಚೆನ್ನಾಗಿ ಒಂದು ಸವಿಸ್ತಾರವಾಗಿ ಒಂದು ಚರ್ಚೆ ಆಯಿತು. ಅದು ಭಾಳ ನಮ್ಮ ಸಹ ಪೌರ ಕಾರ್ಮಿಕರನ್ನ ಒಂದಷ್ಟು ಖುಷಿ ಪಡಿಸೋಂಗೆ ಉತ್ತೇಜನ ನೀಡ್ದಂಗೆ ಆಯಿತು. ಮತ್ತು ಎಮ್ ಎಲ್ ಎ ಅವರು ಕೂಡ ಪೌರ ಕಾರ್ಮಿಕರ ಪರವಾಗಿ ಧ್ವನಿಯಾಗಿ ಇದ್ದಾರೆ ಅನ್ನೋದನ್ನು ಒಂದು ಸಂದೇಶ ಕೊಟ್ಟರು. ನಮಗೂ ಕೂಡ ಭಾಳ ಸಂತೋಷ. ಮೊದಲನೇದಾಗಿ ಅಲ್ಲಿ ವಿರಾಜಪೇಟೆ ಈಗ ಏನು ಪುರಸಭೆಯಾಗಿ ಅಪ್ಗ್ರೇಡ್ ಆಯಿತು. ಅಲ್ಲಿ ಈಗ ನಮ್ಮ ಏನು ಸಿ ಅಂಡ್ ಆರ್ ರೂಲ್ ಏನು ಹೇಳುತ್ತೆ, ಸಿಬ್ಬಂದಿ ನೇಮಕಾತಿ ನಿಯಮ ಒಂದು ಏಳು ನೂರು ಜನಸಂಖ್ಯೆಗೆ ಒಬ್ಬ ಪೌರ ಕಾರ್ಮಿಕ ಅಂತ ನೇಮಕ ಮಾಡಬೇಕು ಅಂತಂತೇಳಿ. ಅಲ್ಲಿ ವಿರಾಜಪೇಟೆ ಪುರಸಭೆಯಲ್ಲಿ ಇಪ್ಪತ್ತೈದು ಸಾವಿರ ಪೌರ ಕ ಏನು ಜನಸಂಖ್ಯೆ ಇದೆ. ಅಲ್ಲಿಗ ಆ ಲೆಕ್ಕದಲ್ಲಿ ತೊಗೊಂಡಿದ್ರೆ ಕಾಯಮ್ಮಾಗೆ ಮೂವತ್ತು ಮೂವತ್ತೆರಡು ಜನ ಪೌರ ಕಾರ್ಮಿಕರು ಕೆಲಸ ನಿರ್ವಹಿಸ ಮಾಡಬೇಕಾಗಿತ್ತು. ಅಲ್ಲಿ ಕೇವಲ ಹದಿನೆಂಟು ಜನ ಪೌರ ಕಾರ್ಮಿಕರು ಮಾತ್ರ ಕಾಯಂ ಆಗಿದ್ದಾರೆ. ಇನ್ನು ಮಿಕ್ಕಿದವ್ರನ್ನೆಲ್ಲ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡಿಸ್ಕೊಳ್ತಿದ್ದಾರೆ. ಸರ್ಕಾರ ಹಿಂದೆ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಒಂದು ಪೌರ ಕಾರ್ಮಿಕರನ್ನು ಗುತ್ತಿಗೆ ಪದ್ಧತಿಯಿಂದ ಮುಕ್ತಿ ಮಾಡಿ ಏಜೆನ್ಸಿಗಳಿಗೆ ಪ್ರೈವೇಟೈಸಮಿಂದ ಬೇಡ, ಅದು ನೇರ ಪಾವತಿ ಸಂಸ್ಥೆಗಳಿಂದ ಆಯಾ ಯು ಎಲ್ ಬಿಗಳಿಂದ ಕೊಡಬೇಕು ಅಂತ ತೀರ್ಮಾನ ಆದರೂ ಕೂಡ ಈ ವಿರಾಜಪೇಟೆಯಲ್ಲಿ ಹೊರಗುತ್ತಿಗೆಯಿಂದ ಒಂದು ಇಪ್ ಹದಿನೈದು ಜನ ಹದಿನೆಂಟು ಜನನ ಕೆಲಸ ಮಾಡಿಸ್ಕೊಳ್ಳುತ್ತಾ ಇರೋದನ್ನು ನಾನು ಗಮನ ಸೆಳೆದೆ. ತಾವು ಮುಖ್ಯಮಂತ್ರಿಗಳಿಗೆ ಭಾಳ ಆತ್ಮೀಯರಾಗಿದ್ದೀರಿ, ಕಾನೂನು ಸಲಹೆಗಾರರಾಗಿದ್ದೀರಿ, ದಯಮಾಡಿ ಆ ಹೊರಗುತ್ತಿಗೆನ ರದ್ದು ಮಾಡಿಸಿ ಅವ್ರನ್ನ ಕಾಯಂ ಮಾಡಿಸಿ ಅಂತ ಅಂತ. ಈಗಾಗಲೇ ಪೌರ ಕಾರ್ಮಿಕರಿಗಲ್ಲಿ ಮನೆ ಸೋರಿಲ್ದಂಥವ್ರಿಗೆ ಅವರೇ ಪ್ರತ್ಯೇಕವಾಗಿ ಒಂದಷ್ಟು ಅನುದಾನ ಕೊಟ್ಟು ಕೆಲಸ ಮಾ ಈಗಾಗಲೇ ಮನೆಗಳ ನಿರ್ಮಾಣ ಅಂತ ನಡೀತಾ ಇದೆ, ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅದು ಪೊನ್ನಂಪೇಟೆ ಒಂದು ಗ್ರಾಮ ಪಂಚಾಯತಿ ಆಗಿತ್ತು. ಕಳೆದ ವರ್ಷ ಒಂದು ಅದನ್ನು ಅಪ್ಗ್ರೇಡ್ ಮಾಡಿ ಪಟ್ಟಣ ಪಂಚಾಯತಿಯಾಗಿ ಒಂದಷ್ಟು ಪಂಚಾಯತಿಗಳನ್ನ ಸೇರಿಸ್ಕೊಂಡು ಒಂದು ಪಟ್ಟಣ ಪಂಚಾಯತಿಯಾಗಿ ಒಂದು ಅಪ್ಗ್ರೇಡ್ ಮಾಡಿದ್ರು, ಅಂದರೆ ಮೇಲ್ದರ್ಜೆಗೆ ಏರ್ಸಿದ್ರು. ಅಲ್ಲೂ ಕೂಡ ಒಂದು ನಾನು ಗಮನ ಸೆಳೆದೆ ಸಾಹೇಬರಿಗೆ, ನಮ್ಮ ಶಾಸಕರಿಗೆ, ಸರ್ ಅಲ್ಲಿ ನೀವು ಅಪ್ಗ್ರೇಡ್ ಆಗಿ ಪಟ್ಟಣ ಪಂಚಾಯತಿ ಆದರೂ ಕೂಡ ಅಲ್ಲಿ ಸಿಬ್ಬಂದಿ ನಮ್ಮ ಪೌರ ಕಾರ್ಮಿಕರನ್ನ ಗ್ರಾಮ ಪಂಚಾಯತಿ ಲೆಕ್ಕದಲ್ಲಿ ಕೆಲಸ ಮಾಡಿಸ್ಕೊತಾ ಇದ್ದಾರೆ. ಹಾಗಾಗಿ ವೇತನ ಕೂಡ ಅಲ್ಲಿ ತಾರತಮ್ಯ ಆಗಿದೆ. ನೀವು ಸರ್ಕಾರದ ಮಟ್ಟಿಗೆ ಅದನ್ನು ಪ ಅಪ್ಗ್ರೇಡ್ ಮಾಡಿದ್ದು ಸಂತೋಷಕರ ವಿಚಾರ. ಅವ್ರನ್ನ ಕಾಯಂ ಮಾತಿ ತಗೊಂಡು ಈಗ ಆರ್ ಡಿ ಪಿ ಆರ್ ಅಂದರೆ ಗ್ರಾಮ ಪಂಚಾಯತಿ ಸ್ವರಾಜ್ ಬಿಡುಗಡೆಗೊಳಿಸಿ ನಾ ಅವ್ರನ್ನ ವಿಲೀನ ಇಲ್ಲಿ ಪುರಸಭೆಗಳಿಗೆ ವಿಲೀನ ಮಾಡಿ ನಿಮ್ಮ ಪುರಸಭೆ ಮತ್ತು ನಗರ ಇವು ಏನದು ಈ ನಿರ್ದೇಶಕರು ಯಾರು ನಮ್ಮ ಪೌರಾಡಳಿತ ನಿರ್ದೇಶನಾಲಯ ಇದಕ್ಕೆ ಬರ್ತದೆ, ಅದು ಅದಕ್ಕೆ ನೀವು ಅದು ವಿಲೀನ ವಿಲೀನತೆ ಮಾಡಿದ್ರೆ ಅವ್ರ ಕಾಯಮಾತಿ ಮತ್ತು ಇತರ ಸೌಕರ್ಯ ಸಿಗುತ್ತೆ ಅಂತಂತ ಅದೊಂದು ಮನವರಿಕೆ ಮಾಡಿಕೊಟ್ಟು. ಮತ್ತು ಈ ಭಾಗದಲ್ಲಿ ಎರಡು ತಾಲೂಕದ್ದು ಮಾತ್ರ ಚರ್ಚೆ ಮಾಡೋಕ್ಕೆ ಅವಕಾಶ ಆಯಿತು. ಆದರೂ ನಾನು ಒಂದು ಬಿಡಿಸಿ ಬಿಡಿಸಿ ಹೇಳಿದ್ದೀನಿ ಮಾನ್ಯ ಶಾಸಕರಿಗೆ, ಇಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಏನು ನಮ್ಮ ಪೌರ ಕಾರ್ಮಿಕರನ್ನ ನೇಮಕ ಮಾಡಬೇಕಾದ್ರೆ ಅನೇಕ ಗ್ರಾಮ ಪಂಚಾಯಿತಿಗಳಲ್ಲಿ ನಮ್ಮ ಪೌರ ಕಾರ್ಮಿಕರು ಉದ್ಯೋಗಗಳು ಖಾಲಿ ಇವೆ. ಕೆಲವು ಪಂಚಾಯಿತಿಗಳಲ್ಲಿ ಅವ್ರನ್ನ ರಿಕ್ರೂಟ್ಮೆಂಟ್ ಮಾಡಿಸ್ತಾ ಇಲ್ಲ, ನೇಮಕಾತಿ ಮಾಡಿಸ್ಕೊಳ್ತಾ ಇಲ್ಲ. ಆ ಇರೋಂಥವ್ರನ್ನ ಒಂದು ಕೂಲಿ ಅಲ್ಲಿ ಮಾಡಿಸಿ ಅಥವಾ ಅವ್ರಿಗೇನೋ ಡಿ ಸಿ ಬಿಲ್ಲು ಅಥವಾ ಕೂಲಿ ಲೆಕ್ಕದಲ್ಲಿ ಕೊಡೋವಂಥದ್ದಾಗುತ್ತೆ. ಇದು ಆಗಬಾರ್ದು ಸರ್. ನೀವು ಸಿ ಇ ಒ ಯಾರು ಜಿಲ್ಲಾ ಪಂಚಾಯಿತಿನ ಮುಖ್ಯ ಕಾರ್ಯನಿರ್ವಾಹಾಧಿಕಾರಿಗಳು ಯಾರಿದ್ದಾರೋ ಅವರೇ ಸಕ್ಷಮದ ಪ್ರಾಧಿಕಾರ ಪೌರ ಡಿ ಗ್ರೂಪ್ ನೌಕರನ ಅಥವಾ ಆಯ್ಕೆ ಮಾಡ್ಕೊಳ್ಳೋಕೆ ಅವಕಾಶ ಅವ್ರಿಗೆ ಇರೋದ್ರಿಂದ ಒಂದು ಸ್ಪೆಷಲ್ಲಾಗಿ ಸ್ಪೆಷಲ್ಲಾಗಿ ಅವ್ರಿಗೆ ಹೇಳಿ ಎಲ್ಲೆಲ್ಲಿ ಗೌರವ ಪೌರ ಕಾರ್ಮಿಕರು ಖಾಲಿ ಇದ್ದಾರೆ ಗ್ರಾಮ ಪಂಚಾಯತಿಲಿ, ಆ ಗ್ರಾಮ ಪಂಚಾಯತಿಲಿ ಖಾಲಿ ಇರೋ ಹುದ್ದೆಗಳನ್ನ ನೀವು ನೇಮಕ ಮಾಡ್ಕೊಳ್ಳೋಕ್ಕೆ ನೀವು ಕ್ರಮ ವಹಿಸೋಕ್ಕೆ ಸೂಕ್ತವಾಗಿ ನೀವು ತಿಳಿಸಿ ಅಂತ ಹೇಳಿದ್ದು ಕೂಡ ಅವರು ಕೂಡ ಅದನ್ನು ಗಮನ ಸೆಳೆಸಿದ್ದಾಗಿದೆ. ಮುಖ್ಯವಾಗಿ ಇಲ್ಲಿ ಗೋಣಿಕೊಪ್ಪಲು ಅನ್ನೋ ಪೌರ ಕಾರ್ಮಿಕರು ಒಂದು ಅದ್ರ ಬಗ್ಗೆನೂ ಮಾತಾಡೋದು. ಪೌರ ಕಾರ್ಮಿಕರು ಇಲ್ಲಿ ನಿಮ್ಮ ಪಾಪ್ಯುಲೇಷನ್ ಆಧಾರದಲ್ಲೇ ತೊಗೊಂಡ್ರೆ ಅವರಿಗೆ ಮೂರು ಜನ ಅನುಮೋದನೆ ತೊಗೋಬೇಕಾಗಿತ್ತು. ಆದರೆ ಇದುವರೆಗೂ ಒಬ್ರಿಗೂ ಕಾಯಂ ಇಲ್ಲದೆ ಬರೀ ನೀವು ಟೆಂಪ್ರವರಿಯಾಗಿ ಮಾಡಿಸ್ತಾ ಇದ್ದೀರಿ ಗ್ರಾಮ ಪಂಚಾಯತಿಲಿ. ಇಲ್ಲಿ ನನ್ನ ನನ್ನ ಪ್ರಕಾರ ಕರ್ನಾಟಕ ರಾಜ್ಯಾದ್ಯಂತ ಏನು ಆರರಿಂದ ಆ ಏಳು ಸಾವಿರ ಗ್ರಾಮ ಪಂಚಾಯತಿಗಳಿವೆ, number one panchayat source of income ಬರೋದು ಅಂದರೆ ಇಲ್ಲಿ ನಮ್ಮ ಗೋಣಿಕೊಪ್ಪ ಪಂಚಾಯತಿಲಿ. ಆದರೆ ಅದನ್ನು ಯಾವ ರೀತಿ ಅದು ಬಳಸ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ಗಮನ ಸೆಳೆ ನಾವು ರಿಕ್ವೆಸ್ಟ್ ಮಾಡ್ದು. ಮತ್ತು ಅಲ್ಲಿ ಪೌರ ಕಾರ್ಮಿಕರು ಎಲ್ಲು ಎರಡು ತಲೆಮಾರುಗಳಿಂದ ವಾಸ ಮಾಡ್ತಿರ್ತಕ್ಕಂಥ ಇಲ್ಲೇ ನಮ್ಮ ಗೋಣಿಕೊಪ್ಪಲು ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿರೋಂಥ ಜಾಗ, ಅದು ಸರ್ವೆ ನಂಬರ್ ಐದು ಬಾರ್ ಹತ್ತೊಂಬತ್ತರಲ್ಲಿ ಸುಮಾರು ಎರಡು ತಲೆಮಾರುಗಳಿಂದ ಸುಮಾರು ಇಪ್ಪತ್ತೊಂಬತ್ತು ಕುಟುಂಬಗಳು ವಾಸ ಇದ್ದಾವೆ. ಅವ್ರಿಗೆ ದಯಮಾಡಿ ಅವ್ರಿಗೆ ಅಲ್ಲೇ ಈ ವಾಸ ಮಾಡೋ ಜಾಗನೇ ಅವ್ರ ಹೆಸರಿಗೆ ಹಕ್ಕುಪತ್ರ ಕೊಡಿ ಅಂತಂತೇಳಿ ಅದನ್ನು ಕೂಡ ಒಂದು ನಿರ್ಣಯ ಮಾಡಿಸ್ಕೊಟ್ರು. ಅಲ್ಲಿ ಫಿಶ್ ಫಿಶ್ ಮಾರ್ಕೆಟ್ ಇದೆ, ಮತ್ತು ಇಡೀ ಗ್ರಾ ಗೋಣಿಕೊಪ್ಪಲು ಗ್ರಾಮ ಪಂಚಾಯಿತಿಯ ಶೌಚಾಲಯದ ನೀರು, ಸೆಪ್ಟಿಕ್ ಟ್ಯಾಂಕ್ ಇದೆ. ಅದನ್ನೆಲ್ಲ ರಿಮೂವ್ ಮಾಡೋಕ್ಕೆ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದರೆ ಬೇರೆ ಕಡೆ ಅದನ್ನು ಶಿಫ್ಟ್ ಮಾಡಿ ಪೌರ ಕಾರ್ಮಿಕರಿಗೆ ಒಂದು ಹಕ್ಕುಪತ್ರ ಕೊಟ್ಟು ವಿವಿಧ ಹಂತದಲ್ಲಿ ಅವರಿಗೆ ಮನೆಗಳು ಮಾಡಿಕೊಡುವಂಥದ್ದನ್ನು ಹೇಳಿ ಒಂದು ಇದು ಮಾಡಿದರು. ಅದೇ ಸೇಮ್ ನಮ್ಮ ಇದರಲ್ಲಿ ಕೂಡ ಯಾವುದು ನಮ್ಮ ಪೊನ್ನಂಪೇಟೆ ಪೌರ ಕಾರ್ಮಿಕರು ಕೂಡ ಒಂದು ಮನೆಗಳು ಮಾಡ್ಕೊಳ್ಳೋಕ್ಕೆ ಒಂದು ನಿರ್ಣಯ ಮಾಡೋದು. ಆಮೇಲೆ ಪೌರ ಕಾರ್ಮಿಕರನ್ನ ಬೆಳಿಗ್ಗೆ ಆರು ಗಂಟೆಯಿಂದ ಎಂಟು ಎಂಟು ಅವರ್ ಕೆಲಸ ಮಾಡಬೇಕು. ಕೆಲವು ಪಂಚಾಯತಿಗಳಲ್ಲಿ ಅವ್ರನ್ನ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಕೆಲಸ ಮಾಡಿಸ್ಕೊಳ್ಳೋದು ನಿರ್ದೇಶನ ಮತ್ತು ಇಲ್ಲಿ ಕಣ್ಮುಂದೆ ಇತ್ತು. ಅದನ್ನು ಕೂಡ ನಾನು ಆ ಸಭೆಯಲ್ಲಿ ಶಾಸಕರ ಗಮನಕ್ಕೆ ಸಂದ ತಂದಿದ್ದು. ಬೆಳಿಗ್ಗೆ ಯಾಕಂದರೆ ಈ ನಾಗರಿ ನಾಗರಿಕರಿಗೆ ನಾವು ಪರಿಸರ ನೀಡಬೇಕಾದ್ರೆ ಆರು ಗಂಟೆಗೆ ಎದ್ದು ಕೆಲಸ ಮಾಡೋಂಥದ್ದು. ಆರು ಗಂಟೆಯಿಂದ ಬೆಳಿಗ್ಗೆ ಒಂದು ಒನ್ ಅವರು ತಿಂಡಿ ಬ್ರೇಕ್ ಟೇ ಇದು ತಿಂಡಿ ಟೈಮ್ ಇದ್ಬಿಟ್ರೆ ಇನ್ನು ಎರಡು ಗಂಟೆ ಕೆಲಸ ಕೈ ಬಿಡಬೇಕು ಅನ್ನೋದಿದೆ. ಯಾಕೆಂದರೆ ಬಿಸಿಲು ಆರು ಗಂಟೆಗೆ ಬಂದಂಥವನು ಎರಡು ಗಂಟೆವರೆಗೂ ಕೆಲಸ ಮಾಡಬೇಕು ಅನ್ನೋದಿದೆ. ಎಂಟು ಅವರ್ ಕೆಲಸ ಮಾಡಬೇಕು. ಅದರಿಂದ ಐದು ಗಂಟೆವರೆಗೂ ಮಾಡಿಸ್ಕೂಡ್ದು, ಅದಕ್ಕೆ ಜಾಸ್ತಿ ಆಗುತ್ತೆ. ಅದರಿಂದ ಅದನ್ನೊಂದು ತಡೆಗಟ್ಟಿ ಅಂತಂತ ಅದೊಂದೊಂದು ಎಲ್ಲ ಅಧಿಕಾರಿಗಳಿಗೆ ಪಿ ಡಿ ಒಗಳ್ಸ್ ಎಲ್ಲ ಇದ್ದರು, ಮತ್ತು ಚೀಫ್ ಆಫೀಸರ್ ಎಲ್ಲ ಇದ್ದರು, ಮತ್ತು ಡಿ ವಿ ಡಿ ಸಿಲಿ ಪಿ ಡಿ ಅವರು ಇದ್ದರು, ಮತ್ತು ಎ ಸಿ ಅವರ ಉಪಸ್ಥಿತಿಯಲ್ಲೆಲ್ಲ ಒಂದು ಒಳ್ಳೆಯ ಸಭೆ ಆಯಿತು. ಅದೊಂದು ಭಾಳ ನಮಗೂ ಖುಷಿ ಆಯಿತು. ಈ ಮತ್ತೊಂದು ಸರಿ ಹೇಳೋಕ್ಕೆ ಅಂತಂದರೆ ಭಾಳ ಸರಳವಾಗಿ ನಮ್ಮ ಪೌರಕಾರ್ಮಿಕರ ಜೊತೆ ಬಂದು ಒಂದು ಕುಂದುಕೊರತೆ ಸಭೆಗಳು ನಡೆಸಿರೋದು ಇತಿ ಇತಿಹಾ ಇತಿಹಾಸ. ನಮ್ಮಲ್ಲೂ ಮೈಸೂರು ಭಾಗದಲ್ಲೂ ನಾವೆಲ್ಲ ನೋಡಿದ್ದೀವಿ. ಆದರೆ ಶಾಸಕರು ಬಂದು ಪೌರಕಾರ್ಮಿಕರನ್ನ ಕುಂದುಕೊರತೆಗಳನ್ನ ಅಹವಾಲು ಕೇಳೋಂಥದ್ದು ಇದೇ ಅಪರೂಪ. ಹಾಗಾಗಿ ನಾವು ಸಮಾಜದ ಪರವಾಗಿ ನಾನು ರಾಜ್ಯಾಧ್ಯಕ್ಷರಾಗಿ ನನ್ನ ವೈಯಕ್ತಿಕವಾಗಿ ನಮ್ಮ ಈ ಭಾಗದ ಜನಪ್ರಿಯ ಶಾಸಕರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ ಸರ್.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.